Hello everyone, welcome back to my channel. ಏನ್ ಇವತ್ತು ಅಡುಗೆ ಮನೇಲಿ ಇದೀನಿ, ದೋಸೆ ಹಾಕ್ತಾ ಇದೀನಿ ಅಂತ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ಇವತ್ತು ಕಾಲೇಜ್ಗೆ ಹೋಗಿಲ್ಲ, ನನಗೆ ಸ್ವಲ್ಪ ಪ್ರಮೋಷನಲ್ ಆಕ್ಟಿವಿಟೀಸ್ ಇತ್ತು. ಸೊ ಅದಕ್ಕೋಸ್ಕರ ರಜೆ ಹಾಕ್ಕೊಂಡಿದ್ದೀನಿ. ತಿಂಡಿ ತಿನ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನೇ ದೋಸೆ ಮಾಡ್ಕೊತಾ ಇದ್ದೀನಿ. Because ನಮ್ಮನು ಕೆಲ್ಸಕ್ಕೆ ಹೋಗ್ಬೇಕಲ್ಲ. ನೀವು ನನ್ನ ಕಾಲೇಜ್ ಫ್ರೆಂಡ್ಸ್ನ, ನನ್ನ ಕಾಲೇಜ್ ಲೈಫ್ನ ನೋಡಿದ್ದೀರಲ್ವಾ ಹೆಂಗಿದೆ ಅಂತ. ಸೊ ಇವತ್ತು ನಾನೊಬ್ಳು ಇನ್ಫ್ಲುಯೆನ್ಸರ್ ಅಲ್ವಾ, ಇನ್ಫ್ಲುಯೆನ್ಸರ್ ಆಗಿ ಇನ್ಫ್ಲುಯೆನ್ಸರ್ ಫೀಲ್ಡಲ್ಲಿ ಒಂದು ಸ್ವಲ್ಪ ಜನ ಫ್ರೆಂಡ್ ಮಾಡ್ಕೊಂಡಿದ್ದೀನಿ, ವೆರಿ ಲಿಮಿಟೆಡ್. ಅವ್ರು ಯಾರ್ಯಾರು ಅಂತ ಇವತ್ತು ಅವ್ರನ್ನ ತೋರಿಸ್ತೀನಿ ಆಯ್ತಾ. ಒಂದು ಮೂವಿ ಪ್ರಮೋಷನ್ ಇದೆ, ಸೊ ಅಲ್ಲಿ ಎಲ್ಲರೂ ಬರ್ತಾರೆ, ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಎಲ್ಲರನ್ನೂ ತೋರಿಸ್ತೀನಿ. ವೆಯ್ಟ್, ತಿಂಡಿ ತಿನ್ಕೊಂಡು ಹೊರಡೋಣ. ಅದಕ್ಕೋಸ್ಕರ ತಿಂಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಕೂಡ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಇವತ್ತು ಅಮ್ಮನ ಜೊತೆ ತಿಂಡಿಗೋಸ್ಕರ ಜಗಳ ಆಡೋದಿಲ್ಲ, because ರಜೆ ಹಾಕ್ಬಿಟ್ಟಿದ್ದೀನಲ್ಲ ಅದಕ್ಕೆ. ನನ್ನ ತಮ್ಮ ಎದ್ಬಿಟ್ಟಿದ್ದಾನೆ, ಅವನೇ ವಿಡಿಯೋ ಮಾಡ್ತಾ ಇರೋದು, ಹಿಂದೆ ನಗ್ತಾ ಇದ್ದಾನೆ. ಅವನು ಇವತ್ತು ಬೇಗ ಬೇಗ ಏನು ಎದ್ದಿಲ್ಲ guys. Actually time already nine forty five something ಆಗಿದೆ. ಸೊ ಹೊರಡಬೇಕು ಬೇಗ. ಅಲ್ಲಿ ಟೆನ್ನಿಗೆ ಇರಕ್ಕೆ ಹೇಳಿದ್ದು, ನಾನಿಲ್ಲೇ ಇನ್ನೂ ತಿಂಡಿ ತಿನ್ನೋದ್ರಲ್ಲೇ ಇದ್ದೀನಿ. ತಿನ್ಕೊಂಡು ಸಿಗ್ತೀನಿ. ತಿಂಡಿ ದೋಸೆ ಮತ್ತು ಪಲ್ಯ, ಮಿಕ್ಕ ದೋಸೆ ಎಲ್ಲ ನನ್ನ ತಮ್ಮ ಹಾಕ್ತಾನೆ. ಇಲ್ಲೋಡು, ಅವನು ಮುಖ ತೋರ್ಸಲ್ಲ ಗೈಸ್, ನೋಡೋಣ ಬೈ. ಬನ್ನಿ ತಿಂಡಿ ಮಾಡಿಬಿಟ್ಟು ಸಿಗ್ತೀವಿ. ಸೊ ಗೈಸ್, ತಿಂಡಿ ಎಲ್ಲ ತಿಂದಿದ್ದಾಯಿತು, ಇವಾಗ ರೆಡಿ ಆಗಿದ್ದೀನಿ, ಬ್ಯಾಗ್ ಕೂಡ ತೊಗೊಂಡಿದ್ದೀನಿ. ಹೊರಡೋಣ. ಅಖಿಲ್ ಬಾಯ್ ಬಾಯ್ ಮಾಡಾಯ್ತು, ಸ್ನಾನ ಮಾಡಿಲ್ಲ ಅದಕ್ಕೆ. ಅಮ್ಮ ದೀಪ ಹಚ್ತಾ ಇದ್ದಾರೆ. ಮಾ ಬಾಯ್ ಬಾಯ್ ಬಾಯ್. ಸೊ ಬನ್ನಿ ಹೊರಡೋಣ, ಟೈಮ್ ಆಗಿದೆ ಆ್ಯಕ್ಚುಲಿ. ನೋಡಿ ಗೈಸ್, ಇವತ್ತಿನ ಔಟ್ಫಿಟ್ ಇದು ಹೇಗೆ ಕಾಣಿಸ್ತಾ ಇದ್ದೀನಿ, ಯಾವಾಗಲೂ ಚೆನ್ನಾಗೇ ಕಾಣಿಸ್ತೀನಿ. ಓಕೆ, ಹೋಗೋಣ ಬನ್ನಿ, ಬಾಯ್. ಓಕೆ, ಹೊರಡೋಣ. ಸೊ ಗೈಸ್, ನಾನು ಲೊಕೇಶನ್ಗೆ ಬಂದು ವೇಟ್ ಮಾಡ್ತಿದ್ದೀನಿ. ನನ್ನ ಫ್ರೆಂಡ್ ಟೆನ್ ಮಿನಿಟ್ಸ್ ವೇಟ್ ಮಾಡಿಸಿ ಇವಾಗ ಬರ್ತಾ ಇದ್ದಾಳೆ. ಇರಿ, ಅವ್ರನ್ನ ತೋರಿಸ್ತೀನಿ. ವೇಟ್ ಮೇಡಮ್, ಲೇಟು, ಕ್ಯಾಬ್ ಸಿಕ್ಲಿಲ್ಲ. ನಾನು ಬಸ್ಸಲ್ಲಿ ಎಷ್ಟು ಬೇಗ ಬಂದಿದ್ದೀನಿ, ನಿಂಗೆ ಕ್ಯಾಬ್ ಸಿಕ್ಕಿಲ್ವಾ?
ನಾನ್ ಸ್ವಲ್ಪ ಟಚ್
ನಿನ್ ಬ್ಯಾಕ್ ಗ್ರೌಂಡ್ ತುಂಬಾ ಚೆನ್ನಾಗಿದೆ. ಇಲ್ಲ, ಲೊಕೇಶನ್ ರೀಚ್ ಆಗಿದ್ದೀವಿ, ಒಳಗಡೆ ಹೋಗ್ತಾ ಇದೀವಿ ಗೈಸ್.
ನಾನ್ ಚೆನ್ನಾಗಿ ಬಂದಿದ್ದೀನ.
ಹ್ಮ್ ಹೆಂಗ್ ಕಾಣಿಸ್ ಇವ್ರು?
ಬಾಯ್ ಬಾಯ್.
ಯಾ ನೀವ್ ಯಾರಂತ ಪರಿಚಯ ಮಾಡ್ಕೊಳ್ಳಿ.
Dimple Harshi one eight, please follow ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ.
ಬಿಟ್ಟಿ ಪ್ರಮೋಷನ್ ಮಾಡ್ಕೊಂತ ಇದ್ಯಾ? ಇವಳು ನನ್ನ ಫ್ರೆಂಡ್ ಗೈಸ್, ಹರ್ಷಿತಾ ಅಂತ, ಇನ್ಫ್ಲೂಯೆನ್ಸರ್ ಕೂಡ. ಇವಳು ಕೂಡ ಇನ್ಫ್ಲೂಯೆನ್ಸರ್. ಸೊ ಹಂಗೆ ಪರಿಚಯ ಆಗಿದೆ. Okay
Okay, see you in the next vlog. Bye.
ಯಾಕೆ?
ನೀವು ಕಟ್ ಮಾಡ್ತೆ ತಾನೆ?
No, there is so much of things to talk. Okay, ನೋಡಿ ಇಲ್ಲಿ ಒಳಗಡೆ ಹೋಗ್ಬೇಕು. We are going in. ಏನಾದ್ರೂ ಹೇಳಿ ಹರ್ಷಿತ್ ಅವರೇ, ನಮ್ಮ ಯೂಟ್ಯೂಬ್ ಚಾನಲ್.
ನಮ್ಮ ಆಡಿಯನ್ಸ್ ಏನು
ನಂಗೆ ಮಾತಾಡಕ್ಕೆ ಬರಲ್ಲ.
ಏನಿಲ್ಲ, ಕ್ಯಾಮ್ರಾ ಆಫ್ ಆದ್ರೆ ಎಲ್ಲರೂ ಮಾತಾಡ್ತಾರೆ.
ಇದನ್ನೆಲ್ಲ
ಹೇಳ ಏನಾದ್ರು. ಯಾಕೆ ಮೈಕ್ ಇಲ್ಲ ಅಂದ್ರೆ ಕೇಳಿಸಲ್ಲ ಅದಕ್ಕೆ.
ಕ್ಯಾಮ್ರಾ ಮುಂದೆ ಮಾತ್ರ ಡವ್ ಮಾಡ್ತಾಳೆ ಗೈಸ್, ನಂಬೇಡಿ, ಯಾರನ್ನೂ ನಂಬೇಡಿ, ಇವಳನ್ನಂತೂ ನಂಬಲೇಬೇಡಿ. ಕ್ಯಾಮ್ರಾ ಮುಂದೆ ಮಾತ್ರ ಹೇಳಿ ಹರ್ಷಿತ್ ಅವ್ರೆ ಅಂತಾಳೆ, ಬ್ಯಾಕ್ ಸ್ಕ್ರೀನ್ ಅಲ್ಲಿ ರೆಕಾರ್ಡ್ ಮಾಡ್ಬಿಟ್ಟು ಹಾಕ್ತೀನಿ ನಾನು ವಿಡಿಯೋನ.
ಇವರೇ ಗೈಸ್ ಹೀರೋ. ನಂಗೆ ತುಂಬಾ ಹತ್ರದಿಂದ ವಿಡಿಯೋ ಮಾಡೋದು ಭಯ, ಅದಕ್ಕೆ ಇಷ್ಟು ದೂರದಿಂದ ಮಾಡ್ತಾ ಇದ್ದೀನಿ. ಇವರೆಲ್ಲ ಇನ್ಫ್ಲೂಯೆನ್ಸರ್ಸ್. ಹಾಯ್ ಮಾಡಿ. ಹಾಯ್. ಡಿಂಪಲ್ ಹರ್ಷನ್ ನೋಡಿ ಗೈಸ್, ಅಲ್ಲಿ ಹೋಗಿ ಕೂತಿದ್ದಾಳೆ ಬ್ಯುಸಿ ಅವ್ರ ಫ್ರೆಂಡ್ ಜೊತೆ. ಗೈಸ್, ಇಲ್ಲಿ ನೋಡಿ, ಒಂದು ಕ್ಯೂಟ್ ಕ್ಯಾಟ್ ನಂಗೆ ಇವತ್ತು ಇಲ್ಲಿ ಫ್ರೆಂಡ್ ಆಗಿದೆ.
ಅವಳಿಗಿಂತ ಚೆನ್ನಾಗಿದೆ.
ಹಾಯ್.
ಈ ಮೈಕ್ ಹಾಕೆ, ನಾನು ಕಮೆಂಟ್ ಕೊಡ್ತೀನಿ ಹಿಂದೆಯಿಂದ.
ಹಂಗೆ ಮಾಡೋದು ನಾನು ಎಷ್ಟು ಕ್ಯೂಟ್ ಆಗಿದೆ ಅಂತ ಕಚ್ತೈತೆ.
ಏನೋ ಭೂಮಿಕಾಗಿಂತ ಅದೇ ಎಷ್ಟೋ ಚೆನ್ನಾಗಿದೆ.
ಹೌದಾ? ಹಾಯ್,
ಸಂತೋಫ ಚೆನ್ನಾಗಿದೆ.
So cute. ಕಚ್ಚು ಕಚ್ಚು ಕಚ್ಚಿ ಒಳಗೆ, ಕಚ್ಚಿ ಒಳಗೆ.
ನಾನಿನ್ನ ಅದ ಕಲ್ತ್ಕೊಂಡ.
ಏನೋ
ನೀನು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ.
ಸೋ ಕ್ಯೂಟ್. ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತಾ ಇರುತ್ತೆ, ಅದನ್ನೇ ಹಾಕ್ತೀನಿ ದೇವ್ರಾಣೆ.
ನಿನ್ನ ಅಚೀವ್ ಮಾಡಿರೋದಲ್ಲ ಹಾಕು.
ನನಗೆ ಪೆಟ್ಸ್ ಅಂದರೆ ತುಂಬ ಇಷ್ಟ. ಶ್ರದ್ಧಾ ಬಂದ್ಬಿಟ್ರಲ್ಲ, ಪರ್ಚ್ತೈತೆ, ಫುಲ್ ನೇಲ್ಸ್ ಬೆಳೆಸ್ಬಿಟ್ಟಿದೆ ಅದು.
ಅದು ನಿನ್ನ ಕಾಪಿ ಮಾಡ್ತಾ ಇದೆ.
ಏನು ಕಾಪಿ ಮಾಡ್ತೀನಿ?
ನೇಲ್ಸ್ ಇಟ್ಕೋ ಭೂಮಿಕಾ.
ಹಾಂ, ಯಾಕೆ ಅವ್ರು ಕಟ್ಟ.
ಹಲೋ, ಹೇಳಿ ಸರ್. ಸರ್, ನಾನು ಎರಡು ಸಲ ಫೋನ್ ಎತ್ತಿಲ್ಲ ಅಂದರೆ ನಾನು ಬ್ಯುಸಿ ಇರ್ತೀನಿ ಅಂತ ನಾನು ಕಾಲ್ ಬ್ಯಾಕ್ ಮಾಡ್ತೇನೆ.
So bad, you are so bad. ನಿನ್ನ ಹೆಸರೇನಂತ ಹೇಳ್ತೀರಾ? ಹೇಳಿ, ಮಾತಾಡಿ.
ಇಂಟ್ರೆಸ್ಟ್ ಇಲ್ಲ.
ಹಲೋ ಗಾಯ್ಸ್, ನೀನೇನು ನಾಯ? ನಾನು ಚೂಚು ಅಂತ ಕರಿತೀನಿ. ಮ್ಯಾವ್ ಅನ್ನೋದಕ್ಕೆ ಹೇಳು, ಮ್ಯಾವ್ ಅನ್ನೋದಕ್ಕೆ ಮಕ್ಕಳಿಗೆ ಕಪ್ಪರ್ಸ್ಬಿಡ್ತೀಯ ಆಮೇಲೆ.
ಎಗ್ರಿ ಪರ್ಚ್ಬೇಕು ಇವಾಗ.
ನೆಕ್ಸ್ಟ್ ನಾವು ಈ ಥರ ಡ್ಯಾನ್ಸ್ ಮಾಡಬೇಕು. ಹಿಂಗೆ ನಡೆಯೋದು ಗೈಸ್ ಪ್ರಮೋಷನ್ಸ್. ಹಿಂಗೆಲ್ಲ ವೇಟ್ ಮಾಡ್ಕೊಂಡು ಕೂತಿರ್ತೀವಿ. ನೆಕ್ಸ್ಟು ನಮ್ಮ ಟರ್ನ್ ಬಂದಾಗ ನಾವು ಹೋಗಿ ಹೀರೋ ಜೊತೆ ಡ್ಯಾನ್ಸ್ ಮಾಡಬೇಕು.
ಏ ಹೋಗೋ ಕಡೆ ಸ್ಪೈಡರ್ ಐತೆ. ಕರಿತೈತೆ ನೋಡೆ.
ಏನಂತೆ? ಬಾ ನೋಡು, ಬಂತು ಮೈಕ್ ಕಿತ್ಕೊಳಕ್ಕೆ. ಏಯ್, Hi.
Hi.
ಇವರು ಅಮ್ಮು ಪ್ರಿಯಾ ಅಂತ ಗೈಸ್. ಇವರು ಕೂಡ ಇನ್ಫ್ಲೂಯೆನ್ಸರ್.
ಹೌದು, ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ.
ನೋಡಿರ್ತೀರಾ.
ಎಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಬೇರೆ ಓಪನ್ ಮಾಡಿದ್ದಾಳೆ ಭೂಮಿ. ಎಲ್ಲರೂ ಸಪೋರ್ಟ್ ಮಾಡಿ. ನಂಗೆ ಹೆಂಗ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ಥರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆ, ತುಂಬಾ ಎಂಟರ್ಟೈನ್ಮೆಂಟ್ ವಿಡಿಯೋ ಎಲ್ಲ ಮಾಡ್ತಾ ಇರು, ಅವಾಗ ಜನಗಳು ನೋಡ್ತಾರೆ ಜಾಸ್ತಿ.
ಮಾಡ್ತೀವಿ ಎಲ್ಲ sub thank you so much.
ಎಲ್ಲರೂ ಸಪೋರ್ಟ್ ಮಾಡಿ.
Thank you, thank you. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇವ್ರು ಹೇಳಿದ್ದಾರೆ ನೋಡಿ, ಇವ್ರು ನಿಮ್ಮ ಫಾಲೋವರ್ಸ್ ಎಲ್ಲ ನಾನು ಸಬ್ಸ್ಕ್ರೈಬ್ ಮಾಡಬೇಕು.
ಖಂಡಿತವಾಗ್ಲೂ ಗೈಸ್.
ಖಂಡಿತ ಮಾಡ್ತಾರೆ. Thank you. ದೇವಸ್ಥಾನದಲ್ಲಿ ಪ್ರಸಾದ ಕ್ಯೂ ನಿಂತಾಗ ನಿಂತಿದ್ದಾರೆ ಗೈಸ್ ಎಲ್ಲ. ಹಾಯ್ ಮಾಡು. ಏನು ಗೊತ್ತಾ, ವ್ಲಾಗ್ ಇದು.
ಏ ನನ್ ಸಾಗಿಗೇನೋ ಮಾಡ್ಕೊಳೆ.
ಇವರು ಸಿಂಚನ, ಇವರು ವೆರಿ ಫೇಮಸ್ ಸಿರಿ.
ನಮಸ್ಕಾರ ಸಿರಿ ಅಂತ. ಆ ಏನಮ್ಮ ಭೂಮಿ, ಹೊಸ ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ? Mini vlog mini vlog
Mini vlog ಅಲ್ಲಮ್ಮ, ಯೂಟ್ಯೂಬ್ ವ್ಲಾಗ್.
ದೊಡ್ಡ ದೊಡ್ಡ ವ್ಲಾಗ್.
ನೋಡಿ ಗೈಸ್, ತುಂಬಾ ಹೊಸ್ದಾಗಿ ಶುರು ಮಾಡಿದೀವಿ. ಏನ್ ಹೇಳೋದು?
ಆ ನನ್ ಸಪೋರ್ಟ್ ತುಂಬಾ ಇರುತ್ತೆ. ನಾನ್ ಒಬ್ಳು ಮಾಡಿದ್ರೆ ಒಂದು ಸಾವಿರ ಜನ ಸಪೋರ್ಟ್ ಮಾಡ್ದಂಗೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ,
ಏನೇನ್ ಬೇಕೆಲ್ಲ ಮಾಡ್ಕೊಳ್ಳಿ.
ಒಟ್ಟಲ್ಲಿ ಮಾಡಿ ಅಷ್ಟೇ.
Thank you, thank you so much Sinchana ಹಾಗೂ ಸಿರಿ ಅವರೇ.
ನಿಮ್ಗೂ ಅದೇ.
ಮುಗೀತಿಲ್ಲ ಗೈಸ್ ಇವತ್ತಿಗೆ. ನಾನು ಬೇರೆ ಕಡೆ ಎಲ್ಲ ಹೆಂಗ್ ಹೋಗ್ಲಿ, ನಿಮ್ಗೆ ಪುರಂ ಹೆಂಗ್ ಬರ್ಲಿ?
ಪಾಪ ತುಂಬಾ ಬ್ಯುಸಿ ಇದ್ದಾಳೆ, ಎಲ್ಲಾನು ಒಂದೇ ಇಟ್ಕೋತಾನೆ.
Yeah, you know what, we have so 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 much work to do. ಇಲ್ಲಿ ಬಂದ್ಬಿಟ್ಟು ಒನ್ ಅವರ್ ಆಯ್ತು.
ಬಿ ಭೂಮಿ ಅಂದ್ರೆ ಏನು, ಒಂದೊಂದ್ ಮಿನಿಟ್ ವೇಸ್ಟ್ ಮಾಡಲ್ಲ.
ಅರ್ಥ
ಅವಳಿಗೆ ಈ ಕಡೆ ನೋಡಿ ನಿಂತ್ಕೊಂಡ್ ವೇಸ್ಟ್ ಮಾಡ್ಕೊಂಡ್ ಬ್ಲಾಗ್ ಮಾಡ್ತಾವಳೆ ಅಂತದ್ರಲ್ಲಿ ಲೆಕ್ಕ ಹಾಕಿ.
ಏ ಇದು ವೇಸ್ಟ್,
ಇದು ವೇಸ್ಟ್.
ಇದೆಲ್ಲ ಕಟ್ ಕಟ್ ಇದು ಕಟ್ ಕಟ್
ಕಟ್ ಕಟ್ ಮಾಡ್ಕೋತಿಯಲ್ಲ, ಕಟ್
ನೋ ವೇಸ್ಟ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ.
ಅಲ್ಲ, ಟೈಮ್ ಇದೆ, ಟೈಮ್ ವೇಸ್ಟ್ ಆಗ್ಬಾರ್ದು ಅಂತ.
ಇಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಆಗ್ತಾ ಇದೆ,
ಆಕ್ಚುಲಿ ಟೈಮ್ ವೇಸ್ಟ್ ಆಗ್ತಿದೆ, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಬ್ಲಾಗ್ ಮಾಡ್ತಿದ್ದಾಳೆ.
ವ್ಲಾಗ್ ಮಾಡ್ತಾ ಇದ್ದೆ.
ಸೊ ಡೆಡಿಕೇಶನ್ ಎಷ್ಟಿದೆ ಅಂದ್ರೆ ನಿಮ್ಗೆ ಅವಳ ಮೇಲೆ ಕಾನ್ಸಂಟ್ರೇಷನ್ ಫೋಕಸ್ ಎಲ್ಲ ಇರ್ಲಿ ಅಂದ್ಬಿಟ್ಟು ನೋಡಿ ನಿಮ್ಗೆ ಖುಷಿ ಪಡ್ಸಕ್ಕೋಸ್ಕರ ವ್ಲಾಗ್ ಮಾಡ್ತಾ ಇದ್ದಾಳೆ, ಆಳು ಮುಳು ಎಲ್ಲ ಮಾಡ್ತಾಳೆ. ನೀವ್ ಏನ್ ಮಾಡ್ಬೇಕು? ಒಂದ್ ಲೈಕ್, ಒಂದ್ ಕಮೆಂಟ್, ಒಂದ್ share, that's it. Subscribe subscribe guys, subscribe.
ಅದ್ ಮಾಡಬೇಡಿ.
As it is YouTube, you have to do compulsory. Bell icon ಒತ್ತಿ.
ಎಲ್ಲ ಓದ್ಬಿಡಿ. Thank you, thank you so much. Next ಅಲ್ಲಿ ಸಿಗೋಣ ಬಿ ಬಿ ಪುರಮಲ್ಲಿ.
ಯಾ, ನೆಕ್ಸ್ಟ್ ಇನ್ನೊಂದ್ ಕಡೆ ಮೀಟ್ ಆಗೋಣ ಗಾಯ್ಸ್.
ಅದು
ಮಾಡಿ ಆಯ್ತು.
ಯೂಟ್ಯೂಬ್ ಬ್ಲಾಗ
ಹ್ಞೂ, ಹಾಯ್.
ಹಾಯ್. ಯಾವುದೋ ಹೊಸ ಫೋನ್ ಬಂದಿದೆ, ಹೊಸ ಬ್ಯಾಕ್ ಕೇಸು, ಹೊಸ ಫೋನು.
ಅದೇನೆ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸು.
ಅದೇ ರೀಸೆಂಟಾಗಿ ತಗೊಂಡಿರ್ತಾನೆ
ಏನಾದರೂ ಹೇಳಿ ಸ್ವಲ್ಪ
ಭೂಮಿ. ಆ್ಯಕ್ಚುಲಿ ದಪ್ಪ ಆಗಿದ್ದಾಳೆ. ಸ್ಟಾರ್ಟಿಂಗ್ ನಾನು ನೋಡಿದಾಗ ಫುಲ್ ಸಣ್ಣ ಇದ್ಲು. ದಪ್ಪ ಆಗಿಲ್ವಾ ನೀನು? ದಪ್ಪ ಆಗಿದ್ದು ಕೆನ್ನೆಗಿನ್ನೆ ಎಲ್ಲ ಜೋರಾಗಿ
ಪ್ಲೀಸ್. ಯಾರೋ ಟಿಪ್ಸ್ ಎಲ್ಲ ಕೇಳ್ಬೇಡಿ, ಚೆನ್ನಾಗಿ ಊಟ ಮಾಡಿ,
ಚೆನ್ನಾಗಿ ಊಟ ಮಾಡಿ ಅಲ್ವಾ? ಪ್ರಮೋಷನ್ಸ್ ಮಾಡಿ. ಪ್ರಮೋಷನ್ ಮಾಡಿದ್ರೆ ಸರಿಯಾಗಿ ಜಂಕ್ ಫುಡ್ಸ್ ತಿನ್ಬೋದು
ಊಟ ಮಾಡಿ, ರೀಲ್ಸ್ ಮಾಡಿ ಅಷ್ಟೇ.
ಅಷ್ಟೇ.
ಗೈಸ್, ಶೂಟ್ ಎಲ್ಲ ಮುಗೀತು. ಇವತ್ತು ಒಂದೇ ಮಾಡೋದಕ್ಕಾಗಿದ್ದು, ಇನ್ನೆರಡು ಪೋಸ್ಟ್ಪೋನ್ ಆಗಿದೆ. ಏನೋ ಮಾಡೋದಕ್ಕಾಗಲ್ಲ. ಇವಾಗ ರೀಲ್ಸ್ ಮಾಡ್ತಿದ್ದಾರೆ. ನಾನು ಒಂದೆರಡು ವಿಡಿಯೋ ಮಾಡ್ಕೊಂಡೆ. ಇವರೆಲ್ಲ ಇನ್ನ ಮಾಡ್ತಾ ಇದ್ದಾರೆ ವಿಡಿಯೋಸು. ಸೊ ಈ ವಿಡಿಯೋಸ್ ಮುಗಿಸ್ಕೊಂಡು ಮನೆಗೆ ಹೊರಡೋದಷ್ಟೇ ಕೆಲಸ. ಊಟ ಕೂಡ ಮಾಡಿಲ್ಲ, ಬೆಳಗ್ಗೆ ದೋಸೆ ತಿನ್ಕೊಂಡು ಬಂದಿದ್ದಷ್ಟೇ ನಾನು.
ಎಂತ ಅಪ್ಡೇಟು ಮಕ್ಕಳು ಅಂದ್ರೆ. ಹಾ, ಓಕೆ ಸರ್, ಸರ್ ನಾನು ನಿಮ್ ಫ್ಯಾನ್, ನಿಮ್ಮ ಹೆಸರು ಹೇಳಿ.
ಸ್ಮಯರಾಜ್.
ಹಾ, ಸ್ಮೈಲ್ ರಾಜಾ.
ಸ್ಮಯರಾಜ್.
ಏಯ್, ನಿಜವಾದ ಹೆಸರು ಹೇಳೋ.
ವಿಜಯತ.
ನಿಜವಾದ ಹೆಸರೇನು? ನಿಜವಾಗ್ಲೂ ಸ್ಮೈಲ್ ರಾಜಾ? ಅವಾಗ ನೀನೇನೋ ಬೇರೆ ಹೇಳ್ದೆ ತಾನೆ, ಮುತ್ತು ರಾಜ ಏನೋ.
ಮುದ್ದರಾಜರ.
ಹ್ಮ್, ಎಲ್ ತಗೊಂಡಿದ್ದು?
ಮನೇಲಿ ಮನೇಲಿ ಮನ ಮನೇಲಿ.
ಹಾ, ಓಕೆ. ಯಾರ್ ಕೊಡ್ಸಿದ್ದು? ಯಾರ್ ಕೊಡ್ಸಿದ್ದು?
ನಮ್ಮ ಮಮ್ಮಿ.
ಎಷ್ಟಂತೆ ಇದು?
ಐದು ರೂಪಾಯಿ, ಐದು ರೂಪಾಯಿ.
ನೋಡಿ ಗೈಸ್, ಏನ್ ಪೋಸ್ ಪೋಸ್ ನೋಡಿ ಗೈಸ್ ಇವ್ರದ್ದು. ಹಾ.
ಸೌಮ್ಯನ್ ಪೋಸ್ ತೋರಿಸ್ತೀನಿ ನೋಡಿ.
ಹ್ಮ್
ಹಿಂಗೆ ಹಿಂಗೆ ಅಲ್ಲ, ಅಲ್ಲಿ ಕೊಡ್ತಿದ್ದಾಳೆ ನೋಡಿ, ಅವಳ ತರನೇ. ಕೊಡು ಕೊಡು. ಅಲ್ಲಿ
ವೆರಿ ನೈಸ್.
ಹಿಂಗೆ ಫೀಲ್ ಮಾಡ್ಬೇಕು ಅವಳಿಗೆ.
ಏನ್ ಸಕ್ಕತ್ತಾಗಿ ಕಾಣಿಸ್ತಿದ್ದೀರ ಇಬ್ರು ಒಂದೇ ಫ್ರೇಮಲ್ಲಿ.
ಆಮೇಲೆ ಫೇಸ್ ಅವಳ್ದು ಹೆಂಗ್ ಗೊತ್ತಾ,
ಅಯ್ಯೋ ಫೀಲು ನೈಸ್.
ಫೀಲ್ ಮಾಡೋದು ಹಾರ್ಟಾಗಿ.
ಯಪ್ಪ ದೇವ್ರ.
ಬೇಲೂರ ಶಿಲಾ ಬಾಲಕೆ. ಎಲ್ಲಾರು ನೋಡಕ್ ಹೋಗ್ಬೇಕು ಅಂದ್ರೆ ಇಲ್ಲಿಗೆ ಬನ್ನಿ, ಬೇಲೂರ್ಗೆ ಹೋಗ್ಬಿಡಿ. ಅಲ್ಲೋಡಿ ಅಲ್ಲೋಡಿ.
ಗೋ ಆಚೆ ಬಂದಿದಾರೆಲ್ಲ, ಇನ್ನೊಂದು ವಿಡಿಯೋ ಅಂತೆ ಮಾಡ್ಕೊಂಡು ಹೋಗ್ಬಿಡೋದು.
ಇನ್ನೊಂದ್ ಅರ್ಧ ಅವರ್. ಎಕ್ಸ್ಪ್ರೆಷನ್ ಯಾ
ಬಿಡ್ತಾ ಇಲ್ಲ ಗೈಸ್, ವಿಡಿಯೋ ಎಲ್ಲ ಮಾಡ್ಬಿಟ್ಟೆ ಹೋಗ್ಬೇಕು.
ಸರ್,
ಸಿಂಗರ್ಗಳು ಎಲ್ಲ
ನಾನು ಎಕ್ಸ್ಪ್ರೆಷನ್, ನಾನು ಇದು ಹೇಳ್ಕೊಡೋದು, ಕೊರಿಯೋಗ್ರಾಫರ್.
ಯಾವ್ದು
ಗೈಸ್, ಪಕ್ಷ ಮಾಡಕ್ ಹೋಗಿಲ್ಲ, ಇನ್ನ ಇಲ್ಲೇ ಅವ್ರೆ.
ಕೊರಿಯೋಗ್ರಾಫರ್
ಅವ್ರ ಅತ್ತೆ ಕಾಯ್ತಾ.
ನಾನು ಹೋಗಿಲ್ಲ ಅಂದ್ರೆ
ಹೆಂಗ್ ಎದ್ರುಕೊಂಡ್ ದೂರ ಹೋಗೋರ್ ನೋಡಿ. ಯಪ್ಪ
ನನ್ನ ಚಪ್ಪಲಿ ಎಷ್ಟು ದಪ್ಪ ಕಲ್ ಸಿಕ್ಕಾಕೊಂಡೈತೆ, ಇನ್ನೂ ಸಿಕ್ಕಾಕೊಂಡೈತಿ ನೋಡಿ.
ಎದ್ರುಕೊಂಡ್ ಓಡೋಗ್ಬಿಟ್ಟಿರೋರು ಇವಾಗ ಒಂಚೂರ್ ಫೋರ್ಸ್ ಆಗಿ ಬಂದಿದ್ರೆ.
ಓ, ನೀನೆಲ್ಲ ಹೋಗಿದ್ದೆ?
ನಾನು ಇಲ್ಲೇ ನಿಂತಿದ್ದೀನಿ.
ಗೈಸ್, ಭೂಮಿ ಏನ್ ಗೊತ್ತಾ, ನನ್ ಸ್ವಲ್ಪ ತಾಗಿದ್ರೆ ಹಿಂದ್ಗಡೆ ಇರೋ ಪದೇ ಒಳಗಡೆ ಇಲ್ಲಿ ಹೋಗಿದ್ದಾಳೆ. ಇಲ್ಲಿ ಇಲ್ಲಡಿ ಡೌ ಮಾಡ್ತಾರದು. ಅಲ್ಲ, ಎಲ್ಲಾರ್ನು ತೋರಿಸ್ತಿದ್ಯಾ, ನಿನ್ನನ್ ಯಾರು ತೋರ್ಸೋದು ಭೂಮಿ? ಆ ಕರ್ಣನಂತೆ ನೀ ತ್ಯಾಗಿ ಆದೆ, ಎಲ್ಲಾರ್ನು ತೋರಿಸ್ತಿದ್ಯಲ್ಲ.
ಏನು ಸಿಂಡ್ರೆಲ್ಲ ಸಿಂಡ್ರೆಲ್ಲ ಅಂತ ಸಾಂಗ್ ಹಾಕ್ತೀರಾ?
ಇದಕ್ಕೆ ಹಾರ್ಟಿಂದ ತಗೋ.
ಕೊರಿಯೋಗ್ರಾಫರ್ ಗಂಗಾ.
ಇಲ್ಲಡ್ರಪ್ಪ, ನಾನು ಹೇಳ್ಕೊಡ್ತೀನಿ. ಓಕೆ, ಹಾರ್ಟನ್ನು ಫಸ್ಟ್ ಇಲ್ಲ.
ಅಕ್ಕವರು ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಯಾವ ಥರ ವ್ಲಾಗ್ ಬೇಕು ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. Thank you all.